ಸೊ ಅಲ್ಲಿ ಹಾಂ ಇದೆ, ಆಫೀಸಲ್ಲಿದೆ, ಕೊಡ್ತೀನಿ.
ಬರ್ದಿರೋ ಲೆಟರ್ ಇದೆ ಮೇಡಮ್ ನಿಮ್ಗೆ ಕೊಡಿ.
ಪರಮೇಶ್, ಅದು ಫೋ ಲೆಟ್ರ್ ತರಿಸಿದ್ದಾನೆ. ಹೆಚ್ಚುವರಿಯಾಗಿ ಆಗಿರೋದು ನಮಗೆ ಬೇಡ ಅಂತ ನಾವು ಲೆಟ್ರು ಬರೆದಿದ್ವಿ. ಸೊ ಅದ್ರ ಪ್ರಕಾರ ಸಮಾಜ ಕಲ್ಯಾಣ ಇಲಾಖೆಗೂ ಎಲ್ಗೋ ಕೊಡ್ತೀವಿ ನಾವು ಅಂತ ಹೇಳಿ ಅವ್ರು ಹೇಳಿದರು ಡಿ ಆಫೀಸಲ್ಲಿ. ಈಗ ಅವ್ರು ಏನೋ ಬೇಡ ಅಂತಂದ್ರು ಅಂದ್ಬಿಟ್ಟು ಈಗ ಹೊಸ್ದಾಗಿ ಈಗ ನಮಗೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸ್ಯಾಂಕ್ಷನ್ ಅಕ್ಕಿಗೆ ಈಗ ಯು ಟಿ ಆರ್ ಮಾಡಿ ಕೊಟ್ಟಿದ್ದೀವಿ. ಈಗ ನಮಗೆ ಇದು ಬೇಡ ಸರ್ ಅಂದ್ಬಿಟ್ಟು ನಾವು ವಾಪಸ್ ಕಳಿಸ್ತೀವಿ. ಮತ್ತು ಈ ವರ್ಷಕ್ಕಾಗಷ್ಟು ಗೋಧಿನ ನಾವು ಹಾಸ್ಟ್ಲಿಗೆ ತಗೊಂಡು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಿ. ಈ ಥರ ಹುಳ ಬಂದಿರೋದನ್ನೇ ನಾವೇನು ಹುಡುಗರಿಗೆ ಕೊಡಲ್ಲ ಸರ್, ನಾವು ಅಲ್ಲೇ ಊಟ ಮಾಡ್ತೀವಿ ಹಾಸ್ಟೆಲಲ್ಲಿ
ಅಲ್ಲ ಮೇಡಮ್, ಇವಾಗ ಅದೇ ರೀತಿ ವಿತರಣೆ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರಲ್ಲ ಮೇಡಮ್, ನಮಗೆ ಮರಮಾಚ ಅಂತ ಕೆಲಸ.
ಸರ್. ಅದನ್ನು ತಗೊಂಡು ತೊಳೆದು ಒಣಗಿಸಿ ಇಟ್ಕೋತಾರೆ.